ಹಾಯ್ ಸ್ನೇಹಿತರೆ, welcome to AMS Kannada. Shri Shalivahana Sake 1947 ವಿಶ್ವವಸುನಾಮ ಸಂವತ್ಸರ ಭಾದ್ರಪದ ಶುಕ್ಲ ದಿನಾಂಕ 7/9/2025 ರವಿವಾರ ದಿವಸ ಖಗ್ರಾಸ್ ಚಂದ್ರಗ್ರಹಣ. ಸ್ಪರ್ಶಕಾಲ ರಾತ್ರಿ 9 ಗಂಟೆ 56 ನಿಮಿಷ, ಮಧ್ಯಕಾಲ ರಾತ್ರಿ 11 ಗಂಟೆ 40 ನಿಮಿಷ, ಮೋಕ್ಷಕಾಲ ರಾತ್ರಿ 1 ಗಂಟೆ 26 ನಿಮಿಷಕ್ಕೆ ಗ್ರಹಣವು ಮುಕ್ತಾಯವಾಗುತ್ತದೆ. ಒಟ್ಟು ಪುಣ್ಯಕಾಲ 3 ತಾಸು 30 ನಿಮಿಷ ಇರುತ್ತದೆ. ಈ ಗ್ರಹಣವು ಭಾರತದಲ್ಲಿ ಗೋಚರಿಸುತ್ತದೆ. ಈ ಗ್ರಹಣವು ಶತತಾರ ನಕ್ಷತ್ರ ಕುಂಭರಾಶಿಯಲ್ಲಿ ಆಗುವುದರಿಂದ ಈ ನಕ್ಷತ್ರ ರಾಶಿಯವರಿಗೆ ಹೆಚ್ಚು ಕಾಡಾಟವಿರುತ್ತದೆ. ಇವರು ಬೆಳ್ಳಿಯಿಂದ ಚಂದ್ರರಾಹುಗಳ ಪ್ರತಿಮೆಯನ್ನು ಮಾಡಿಸಿ ಅವುಗಳನ್ನು ವಸ್ತ್ರ ದಕ್ಷಿಣೆ ಸಹಿತ ಪೂಜ್ಯರಿಗೆ ದಾನ ಕೊಡಬೇಕು. ಅದರಂತೆ ಮೇಷ, ವೃಷಭ, ಕನ್ಯಾ, ಧನಸ್ಸು ರಾಶಿಯವರಿಗೆ ಶುಭ ಫಲವಿರುತ್ತದೆ. ಮಿಥುನ, ಕರ್ಕ, ತುಲಾ, ವೃಶ್ಚಿಕ ರಾಶಿಯವರಿಗೆ ಸುಖ ದುಃಖಗಳ ಮಿಶ್ರ ಫಲಗಳು ಇರುತ್ತವೆ. ಸಿಂಹ, ಮಕರ, ಕುಂಭ, ಮೀನ ರಾಶಿಯವರಿಗೆ ದುಷ್ಟ ಫಲಗಳು ಇರುತ್ತವೆ. ಗ್ರಹಣದ ದಿನ ನದಿ ಸ್ನಾನ ಮಾಡುವುದು ತುಂಬ ಒಳ್ಳೆಯದು. ಗ್ರಹಣದ ಸಮಯದಲ್ಲಿ ದುರ್ಗಾದೇವಿಯ ಮಂತ್ರವಾದ ಓಂ ದುಂ ದುರ್ಗಾಯೇ ನಮಃ ಎಂಬ ಮಂತ್ರವನ್ನು ಹೇಳುವುದರಿಂದ ಜೀವನದ ಎಲ್ಲ ಕಷ್ಟಗಳು ಕಳೆಯುತ್ತವೆ. ಈ ಮಂತ್ರವನ್ನು ಗ್ರಹಣದ ಸಮಯದಲ್ಲಿ ಸ್ಫಟಿಸುವುದರಿಂದ ಮಂತ್ರವು ಸಿದ್ಧಿಯಾಗುತ್ತದೆ. ಚಿಕ್ಕ ಮಕ್ಕಳು, ವಯಸ್ಕರು, ಬಾಣಂತಿಯರು, ರೋಗಿಗಳು, ಗರ್ಭಿಣಿ ಸ್ತ್ರೀಯರು ಸಂಜೆ 5 ಗಂಟೆಯ ಒಳಗೆ ಊಟ ಮಾಡಬೇಕು. ನಂತರ ಊಟ ಮಾಡಬಾರದು. ಗರ್ಭಿಣಿ ಸ್ತ್ರೀಯರು ಗ್ರಹಣದ ಸಮಯದಲ್ಲಿ ಚಾಕು, ಇನ್ನಿತರೆ ಕಬ್ಬಿಣದ ವಸ್ತುಗಳನ್ನು ಬಳಸಿ ತರಕಾರಿ ಕಟ್ ಮಾಡುವುದು, ಕೊಯ್ಯುವುದು, ಇನ್ನಿತರೆ ಕೆಲಸಗಳನ್ನು ಮಾಡಬಾರದು. ಗ್ರಹಣ ಮುಗಿದ ಮೇಲೆ ಸ್ನಾನ ಮಾಡಿ ದೇವರ ಪೂಜೆಯನ್ನು ಮಾಡಿ ನಂತರ ಊಟವನ್ನು ಮಾಡಬೇಕು. ಈ ಮಾಹಿತಿ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ತಪ್ಪಿದ್ದಲ್ಲಿ ಕ್ಷಮಿಸಿ. Thanks for watching.